ಅರ್ನ ಬೇತೆ ಬೇತೆ ವಿಚಾರಲುಂಡು. ಒಲಾಂಡಲೊಂಜಿ ಪಾಪದಕ್ಲೆಗ್ಲ ದಾದಾಂಡ ಆದಿತ್ತನ್ನಾಂಡ ಅಕ್ಲೆಡ ಬತ್ತದ ಅಕ್ಲೆನ ಆ ಒಂಜಿ ವಿಚಾರದ ಬಗ್ಗೆ ತೆರಿಯೊಂದು ಸಾಂತ್ವನ ಕೊರ್ಪಿನ, ನಮಕ್ ಪಣವುದ ಸಗ ಎಡ್ದಲ ಮನಸ್ಸಿಗೆ ಸಾಂತ್ವನ ಕೊರ್ಪಿನ ಅಕ್ಲೆ ಏಪ ಉಪ್ಪೇರ ಅಪಗ ಜೀವನಡು ದುಂಬು ಪೋಯರ ಪುಣಿಗೆ. ಅಂಚಿನ ಗುಲಾಬಿ ಅಮ್ಮ ಎಂಕ್ಲೆಗ್ ಮಾತಿರಗ್ಲ ಆ ಪರಿಸರದ ಕೈತಲ್ದಿತ್ತಿನ ಯಾನು ಪ್ರತಿದಿನ ಬೇಲೆಗೆ ಪೋನಗಲ ಒಂಜಿ ತೆಲಿಕೆದ ಮೋನೆನ ತೋಂದಿತ್ತ. ಆ ಸುರುಕಾದ ಎಂಕ್ಲಲ್ಪ ಒಂಜಿ ಕುಟೀರ ಕಟ್ಟುನಗಲ ಮೂಲ ಧನವಾದ ಇಲ್ಲಡ್ ಬತ್ತದ ಎಂಕ್ಲೆಗ್ ಸಾಂತ್ವನ ಕೊರ್ದು ಅಲ್ಪ ಇಪ್ಪುನ ಮಾತ ಜೋಕ್ಲೆಗ್ ಅಪ್ಪೆಲ್ಲೆಗ್ ಒಂಜಿ ಕುಟುಂಬದ ಹಿರಿಯಪ್ಪೆ ಅದು ಮಾತೆರ್ನೊಟ್ಟಿಗೆಲ್ಲ ಎಡ್ಡೆಡಿತ್ತಿನ ಗುಲಾಬಿಯಮ್ಮ ಇನಿ ಸದ್ಗತಿನ ಪ್ರಾಪ್ತಿ ಆತಳಂದೇನೊಂದುಲ್ಲ. ವಯೋಸಹಜವಾಯಿನ ಅರ್ನ ಈ ಮೃತ್ಯು ಅಂಚೆಂಟು ಅಕ್ಲೆನ ಕೂಡು ಕುಟುಂಬ ಅರ್ನೊಟ್ಟಿಗೆ ತಂದು ಸಂಪೂರ್ಣವಾಯಿನ ಒಂದು ಸಾಮಾಜಿಕ ಕಳಕಳಿ ದೊಟ್ಟುಗು ಸಮರ್ಥವಾಯಿನ ಕುಟುಂಬನ ಕೊರ್ನ ಗುಲಾಬಿಯಮ್ಮನ ಆತ್ಮಗು ಚಿರಶಾಂತಿ ತಿಕ್ಕಡು ಬಂದು ಮಾತೆರ್ನಲ ಪರವಾದ ನಟ್ಟೊಂದು ಅರೆಗೆ ಸೊಲ್ಮೆ ಸಂದಾವ.